ವ್ಯಕ್ತಿಯ ಸಮಗ್ರ ಬೆಳವಣಿಗೆಗೆ ಶಿಕ್ಷಣ ಪ್ರಮುಖ ಅಸ್ತ್ರವಾಗಿದೆ. ವಿದ್ಯಾರ್ಥಿಗಳು ಪರಿಶ್ರಮದಿಂದಲೇ ಜ್ಞಾನಾರ್ಜನೆ ಪಡೆಯಲು ಸಾಧ್ಯವಿದ್ದು, ಜೀವನದಲ್ಲಿ ಯಶಸ್ಸು ಸಾಧಿಸಲು ಶಿಸ್ತು, ಶ್ರಮ, ಸಮಯಪ್ರಜ್ಞೆ, ಆತ್ಮವಿಶ್ವಾಸ ಮತ್ತು ನಿರ್ಭಯತೆ ಎನ್ನುವ ಗುಣಗಳನ್ನು ತಮ್ಮಲ್ಲಿ ಬೆಳೆಸಿಕೊಳ್ಳಬೇಕೆಂದು ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಎಚ್.ಪಿ. ಸಂದೇಶ್ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಆದಿಚುಂಚನಗಿರಿ ಮಹಾಸಂಸ್ಥಾನ ಶಾಖಾ ಮಠ ಹಾಸನ, ಕೊಡಗು ಪತ್ರಕರ್ತರ ಸಂಘ ಸೋಮವಾರಪೇಟೆ ತಾಲೂಕು ಘಟಕ, ಬಿಜಿಎಸ್ ಸೇವಾ ಸಂಘ ಕಳಲೆ ಕೂಡಿಗೆ, ಶನಿವಾರ ಸಂತೆ ಭಾರತಿ ವಿದ್ಯಾಸಂಸ್ಥೆ ಇವರ ಸಂಯುಕ್ತಾಶ್ರಯದಲ್ಲಿ ಶನಿವಾರ ಸಂತೆ ಯಶಸ್ವಿ ಕಲ್ಯಾಣ ಮಂಟಪದಲ್ಲಿ ನಡೆದ ಯುಪಿಎಸ್ಸಿ ಪರೀಕ್ಷೆ, ಬ್ಯಾಂಕಿಂಗ್ ಸೇರಿದಂತೆ ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕುರಿತು ವಿದ್ಯಾರ್ಥಿಗಳಿಗೆ ಮಾಹಿತಿ ಕಾರ್ಯಾಗಾರದ ಯುವ ವಿಕಸನ 2025 ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಮಾನವೀಯತೆ ಉಳಿಸುವುದು ಪ್ರತಿಯೊಬ್ಬರ ಮೊದಲ ಕರ್ತವ್ಯವಾಗಿದ್ದು, ಈ ಮೂಲಕ ಸಮಾಜಕ್ಕೆ ಕೊಡುಗೆ ನೀಡುವಂತಾಗಬೇಕಿದೆ. ವಿದ್ಯಾರ್ಥಿಗಳಿಗೆ ಕಲಿಕೆಯ ದಾಹ ಇಲ್ಲದಿದ್ದರೆ ಗುರಿ ಮುಟ್ಟಲು ಸಾಧ್ಯವಾಗದು. ಜ್ಞಾನ ಮತ್ತು ಪರಿಶ್ರಮದಿಂದ ಸಾಧನೆ ಮಾಡಲು ಸಾಧ್ಯವಾಗುತ್ತೆ. ಈ ಮೂಲಕ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು ಎಂದರು.
ಮಠದ ಆದಂತಹ ಪರಮ ಪೂಜ್ಯ ಜಗದ್ಗುರು ಬಾಲಗಂಗಾಧರನಾಥ ಸ್ವಾಮಿ, ಪೊಲೀಸ್ ಮಹಾನಿರ್ದೇಶಕರು ಅನುಚೇತ್ರವರು ಬರಬೇಕಿತ್ತು. ಅವರು ಬೆಂಗಳೂರಿಗೆ ಲ್ಯಾಂಡ್ ಆಗಿದ್ದು ಈಗ ಬೆಳಗ್ಗೆ 10 ಗಂಟೆ ಲ್ಯಾಂಡ್ ಆಗಿದ್ದಾರೆ, ಹಾಗಾಗಿ ಬರ್ಲಿಕ್ಕಾಗಿಲ್ಲ ಅಂತೇಳಿ ಅವ್ರು ಹೇಳಿದರು. ಜೊತೆಗೆ ಶ್ರೀನಿವಾಸ್ ಅವರು ಬಂದಿದ್ದಾರೆ ಮತ್ತು ಬೇರೆ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು ಕೂಡ ಬಂದಿದ್ದಾರೆ. ಅವರೆಲ್ಲ ನೋಡಿ ಯಾರೂ ಸ್ವಹಿತಾಸಕ್ತಿಯನ್ನು ಇಟ್ಕೊಂಡು ಬಂದಿಲ್ಲ. ಈ ದೇಶದ ಮುಂದಿನ ಭವಿಷ್ಯ ವಿದ್ಯಾರ್ಥಿಗಳು, ಈ ದೇಶವನ್ನು ಸದೃಢಗೊಳಿಸಬೇಕಾದ ಅಂದ್ಕೊಂಡಿರೋದು. ಹಾಗಾಗಿ ನಾನು ಮೊದಲೇ ನಿಮ್ಗೆ ಹೇಳಿದೆ, ಪ್ಲೀಸ್ ಬಿ ಸೈಲೆನ್ಸ್ ಅಂತ ಹೇಳಿ. ಮೊದಲಿಗೆ ನಾವು ಯಾವುದೇ ಒಂದು ಕಾರ್ಯಕ್ರಮವನ್ನು ನೋಡಬೇಕಾದ್ರೆ ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನು ಹೇಳ್ತಾರೆ. ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ಮೊದಲು ದೇಶದ ಇತಿಹಾಸವನ್ನು ನೋಡಬೇಕು ಅಂತ ಹೇಳಿ. ಇತಿಹಾಸದ ಜೊತೆಗೆ ದೇಶದ ಸಂಸ್ಕೃತಿಯನ್ನು ನೋಡಬೇಕು ಅನ್ನೋ ಒಂದು ಮಾತು ನೋಡಿದ್ದೇವೆ. ನಾನು ಸುಮಾರು 2 ವರ್ಷಗಳಿಂದ ಇದನ್ನ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿ ಕಳೆದ ಏಪ್ರಿಲಲ್ಲಿ ಮಾಡೋಣ ಅಂದ್ವಿ. ಆವಾಗ ಮಕ್ಕಳಿಗೆಲ್ಲ ಎಕ್ಸಾಮ್ಸ್ ಅಂತ ಆಯಿತು, ಆಗಲಿಲ್ಲ. ಈಗ ಎಕ್ಸಾಮ್ಸ್ ಎಲ್ಲ ಕಳೆದು ಕಾಲೇಜ್ ಸ್ಟಾರ್ಟ್ ಆಗಿದೆ. ಹಾಗಾಗಿ ನೋಡಿ ಮಕ್ಕಳೇ, SSLC ನಿಮ್ಮನ್ನು ಲೈಫನ್ನು ಚೇಂಜ್ ಮಾಡ್ತಕ್ಕಂಥ ಒಂದು ಘಟ್ಟ. ಅದೇ ರೀತಿ ದ್ವಿತೀಯ PUC ಕೂಡ ನಿಮ್ಮನ್ನು ಭವಿಷ್ಯ ರೂಪಿಸ್ಕೊಳ್ಳೋಕ್ಕೆ ಬದಲಾವಣೆಯ ತರ್ತಕ್ಕಂಥ ಒಂದು ಘಟ್ಟ. ಮೂರನೇದಾಗಿ ಪದವಿ, ಮತ್ತೆ ನೀವು ಏನು ಮಾಡಬೇಕು, ಮುಂದಿನ ವ್ಯಾಸಂಗ ಮಾಡಬೇಕು ಅನ್ನೋಂಥ ಚಿಂತೆ ಇರುತ್ತೆ. ಕೆಲವೊಂದು ಸಂದರ್ಭದಲ್ಲಿ ನೀವು ಈ ವಿದ್ಯಾಭ್ಯಾಸವೆಲ್ಲ ಮುಗಿಸಿದ ಮೇಲೆ ನಾನು ಮುಂದೆ ಏನು ಮಾಡಬೇಕು ಅಂತಕ್ಕಂಥ ಒಂದು ಯೋಚನೆಗಳು ನಿಮ್ಮ ತಲೆಯಲ್ಲಿ ಬರ್ತದೆ. ಅದಕ್ಕಾಗಿ ಈ ಕಾರ್ಯಕ್ರಮ. ಅದಕ್ಕೆ ಅಂದರೆ ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದರೆ, ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ನಾವು ಈ ಸಂದರ್ಭದಲ್ಲಿ ನಾವೆಲ್ಲ ಏನು ವೇದಿಕೆ ಮೇಲೆ ಕುಳಿತಿದ್ದೇವೆ, ವೇದಿಕೆ ಮುಂದೆ ಹಿರಿಯರೆಲ್ಲ ಕುಳಿತುಕೊಂಡಿದ್ದಾರೆ, ತಂದೆ ತಾಯಿಗಳು ಮತ್ತು ಗುರು ಹಿರಿಯರು, ಉಪನ್ಯಾಸಕರು, ನಿಮಗೆಲ್ಲ ಏನು ಮಾಡ್ಬೋದು ಅಂದರೆ ಮಾರ್ಗದರ್ಶನವನ್ನು ನಾವು ಮಾಡ್ಬೋದು ಅಷ್ಟೇ. ನಿಮಗೆ ಏನಿರಬೇಕು ಅಂತಂದರೆ, ನಾನು ಕಲಿಬೇಕು, ಮುಂದೆ ಜೀವನದಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕು ಅಂತಕ್ಕಂಥ ಒಂದು ದಾಹ, ಅಂದರೆ ಕಲಿಯುವ ದಾಹ ನಿಮಗಿರಬೇಕು. ನಿಮಗಿಲ್ಲ ಅಂತಂದರೆ, ಆ ದಾಹ ಇರಲಿಲ್ಲ ಅಂದರೆ ನೀವು ಯಾವುದೇ ಒಂದು ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಉದಾಹರಣೆಗೆ ಕುದುರೆಗೆ ಏನು ಮಾಡ್ಬೋದು? ಕುದುರೆ ತಗೊಂಡೋಗಿ ನೀರಿನವರೆಗೆ ಬಿಡ್ಬೋದು. ಕುದುರೆಗೆ ನೀರು ಕುಡಿಬೇಕು ಅಂತಂದ್ರೆ ಅದರ ಮನಸ್ಥಿತಿ ಬದಲಾವಣೆ ಆಗಬೇಕು. ನಾನು ನೀರು ಕುಡಿಬೇಕು ಅನ್ನೋದು ಕುದುರೆಗೆ ಬರಬೇಕು. ಅದೇ ರೀತಿ ನೀವು ಮಕ್ಳುಗಳಿದ್ದೀರಲ್ಲ, ನಾವು ಬರೀ ಶಾಲೆಗೆ ಹೋದ್ರೆ ಸಾಲದು, ಶಾಲೆಯಿಂದ ಏನು ಶಿಕ್ಷಣದ ಮೂಲಕ ವಿಕಸನ ಆಗ್ತೀರಿ ನೀವು, ಅದನ್ನು ಸರಿದಾರಿಯಲ್ಲಿ ತೆಗೆದುಕೊಂಡು ಹೋಗಿ ಮುಂದೆ ದೇಶಕ್ಕೆ ಒಬ್ಬ ಸದೃಢ ನಾಗರಿಕ ವ್ಯಕ್ತಿ ಆಗಬೇಕು ಅಂತಂದರೆ ಅದನ್ನು ನೀವು ಮಾಡಬೇಕಾದ ಕೆಲಸ. ಅದಕ್ಕಾಗಿ ನಾವೇನು ಇಲ್ಲಿ ವೇದಿಕೆ ಮೇಲೆ ಬಂದಿದ್ದೇವೆ, ಗುರು ಹಿರಿಯರು ನಿಮಗೆ ಏನಿದ್ದಾರೆ, ತಂದೆ ತಾಯಿಗಳು ಏನಿದ್ದಾರೆ, ನಿಮಗೆ ಮಾರ್ಗದರ್ಶನವನ್ನು ಮಾತ್ರ ನಾವು ಮಾಡಬಹುದು. ಭವಿಷ್ಯವನ್ನು ರೂಪಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಿಮ್ಮದು. ಆದ್ರಿಂದ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ತಕ್ಕಂಥ ಶಿಲ್ಪಿಗಳು ನೀವೇ ಆಗಬೇಕು.
ದಕ್ಷಿಣ ವಲಯ ಪೊಲೀಸ್ ಮಹಾನಿರ್ದೇಶಕ ಡಾಕ್ಟರ್ ಬೋರಲಿಂಗಯ್ಯ ಮಾತನಾಡಿ, ಗ್ರಾಮೀಣ ಪ್ರದೇಶದ ಮಕ್ಕಳು ಅಳುಕು ಅಂಜಿಕೆಯಿಂದ ಸಾಧನೆ ಮಾಡಲು ಸಾಧ್ಯವಾಗ್ತಾ ಇಲ್ಲ. ಆದರೆ ಪರಿಶ್ರಮ, ಛಲದ ಸ್ವಭಾವವನ್ನು ಬೆಳೆಸಿಕೊಂಡರೆ ಸಾಧನೆ ಮಾಡಬಹುದು ಎಂದರು.
ಹೋಗಬೇಕು, ನೀವು ರೆಕಗ್ನೈಸ್ ಆಗಬೇಕು ಅಂತ ಹೇಳಿದ್ರೆ ಯಾವುದೇ ಫೀಲ್ಡಲ್ಲೂ ಎಕ್ಸಲೆನ್ಸ್ ಮಾಡಬೇಕು, ಅದ್ರ ಬಗ್ಗೆ ನೀವು ಗಮನ ಹರಿಸ್ಬೇಕು. ಈಗ ಸ್ಕಿಲ್ಸ್, ವರ್ಲ್ಡಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನಲ್ಲಿ ಯಾವ ದೇಶ ಮುಂದೆ ಇದೆ? ಆ? ಆ? ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನಲ್ಲಿ ಯಾವ ದೇಶ ಮುಂದೆ ಇದೆ? ಕೇಳಿಸ್ತಾ ಇಲ್ಲ. ಏನ್ ಹೇಳ್ತಾರೆ? Is called as world's factory. ಹೌದಾ? ಪ್ರಪಂಚದಲ್ಲಿ ಪ್ರೊಡ್ಯೂಸ್ ಆಗುವಂಥ ಆರ್ಟಿಕಲ್ಸಲ್ಲಿ ಒಂದು 30 to 40, 45% ಚೀನಾದಲ್ಲಿ ಪ್ರೊಡ್ಯೂಸ್ ಆಗುತ್ತೆ, ಆಯ್ತಾ? China is called as world's factory. ಏನಕ್ಕೆ? Their skill levels are good. Very simple. ನಮ್ಮ ದೇಶದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನ ಮಾಡಬೇಕು ಅಂತ ಸರ್ಕಾರ ಭಾಳ ಪ್ರಯತ್ನ ಮಾಡ್ತಾ ಇದೆ, ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ. ಆದರೆ ಆ ಸಕ್ಸಸ್ ಮಾಡಲಿಕ್ಕೆ ಒಂದು ಪ್ರಮುಖ ಹರ್ಡಲ್ ಏನಂದರೆ, our skill levels are low.
Their skill levels are low. ಎಲ್ಲ ಫೀಲ್ಡಲ್ಲಿ ಎಕ್ಸಾಂಪಲ್ ಇಂಜಿನಿಯರಿಂಗ್ ಕೊಡ್ತಾ ಇದ್ದೀನಿ. ಯಾವುದೇ ಒಂದು, ಫಾರ್ ಎಕ್ಸಾಂಪಲ್, ಒಂದು ಐಫೋನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕಾದ್ರೆ, ಅದನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕಾದ್ರೆ, ಅದನ್ನು ಅಸೆಂಬಲ್ ಮಾಡಬೇಕಾದ್ರೆ ಒಂದು ಸ್ಕಿಲ್ ಬೇಕಾಗುತ್ತೆ. ಆ ಸ್ಪೆಸಿಫಿಕ್ ಸ್ಕಿಲ್ ನಮ್ಮಲ್ಲಿ ಯಾರಿಗೂ ಇಲ್ಲ. ಹತ್ತಾರು ಸ್ಕಿಲ್ ಬಗ್ಗೆ ಒಂದೊಂದು ಚೂರು ಚೂರು ಟಚ್ ಅಂಡ್ ಗೋ ಆ ಥರ ಇದೀವಿ ಬಿಟ್ಟರೆ ಸ್ಪೆಸಿಫಿಕ್ ಸ್ಕಿಲ್ ಬಗ್ಗೆ ಒಂದನ್ನ ಎಕ್ಸ್ಪರ್ಟೈಸ್ ನಾವು ಮಾಡ್ಕೋತಾ ಇಲ್ಲ. ಇದನ್ನ ಎಕ್ಸಾಂಪಲ್ ಏನಕ್ಕೆ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾವ್ದಾದ್ರು ಒಂದು ಚೋಸನ್ ಫೀಲ್ಡ್ನಲ್ಲಿ ನೀವು ಎಕ್ಸಲೆನ್ಸ್ ಅಚೀವ್ ಮಾಡಿದ್ರು ಮಾತ್ರ, ಆ ಸ್ಕಿಲ್ ಅಚೀವ್ ಮಾಡಿದ್ರು ಮಾತ್ರ ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯ, ಒಂದು ಸಾಧ್ಯ ಆಗ್ತದೆ. ಇದನ್ನ ಒಂದು ಇಂಡೈರೆಕ್ಟ್ ಆಗಿ ನಾನು ಎಕ್ಸಾಂಪಲ್ನ to achieve excellence in any of the field ಅಂತ ಹೇಳಲಿಕ್ಕೋಸ್ಕರ ಅದನ್ನು ನಾನು ಎಕ್ಸಾಂಪಲ್ನ ಕೊಡ್ತಾ ಇದ್ದೀನಿ. ಸೊ ನಮ್ಮಲ್ಲಿ ಏನಾಗಿದೆ, ಒಂದು 100 ಜನ ಸ್ಟೂಡೆಂಟ್ಸ್ ಇದ್ರೆ 10 ಜನ ಎಕ್ಸೆಲ್ ಮಾಡ್ತಾರೆ, ಇನ್ನು 20 ಜನ ಆವ್ರೇಜ್ ಆಗ್ತಾರೆ, ಇನ್ನು 70 ಜನ they are not fit to be anywhere. ನಮ್ಮಲ್ಲಿ ಎಂಪ್ಲಾಯ್ಮೆಂಟ್ ಇಲ್ಲ ಅಂತ ಹೇಳ್ತೀವಿ, ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಇಲ್ಲ ಅಂತ. ಎಷ್ಟು ಜನ ಹೇಳ್ತೀರಿ ಕೈ ಎತ್ತಿ, ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಇಲ್ಲ ಅಂತ? ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಅಲ್ಲ, ಎಂಪ್ಲಾಯಬಿಲಿಟಿ ಇಲ್ಲ. ಏನು ಎಂಪ್ಲಾಯಬಿಲಿಟಿ ಅಂದರೆ, ಒಂದು ನೀವು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ, ಆ ಕೆಲಸ ಮಾಡಬೇಕಾದ್ರೆ ಅದಕ್ಕೆ ರಿಕ್ವೈರ್ಡ್ ಸ್ಕಿಲ್ ಅದು ನಿಮಗಿಲ್ಲ. ಅದೇ 2-3 ಗಂಟೆ ನೀವು if you spend on acquiring a skill, achieving excellence, you can definitely ನೀವು ಗ್ರೋತ್ ಆಗ್ತೀರಾ, ದೇಶನೂ ಒಳ್ಳೇದಾಗುತ್ತೆ, ನಿಮಗೂ ಒಳ್ಳೇದು, ದೇಶನೂ ಒಳ್ಳೇದಾಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ achieving an excellence in extremely important aspect of life. ಅದಕ್ಕೆ ಭಾಳಷ್ಟು ಡಿಸಿಪ್ಲಿನ್, ಡೆಡಿಕೇಶನ್ ಬೇಕಾಗ್ತದೆ ಮಾಡಿ. ಇದಾದಮೇಲೆ when it comes to UPSC exams, ಅದಕ್ಕಿಂತ ಮುಂಚೆ there are lot of fields. Doctors ಇದೆ. ಕಾಮನ್ ಆಗಿ ನಾವು ಹೇಳೋದು ಏನು ಹೇಳ್ತೀವಿ ನಮ್ಮ ಸೊಸೈಟಿನಲ್ಲಿ? ಮೊದಲನೇದಾಗಿ ಫ್ಯಾಮಿಲಿ ಏನಾಗಬೇಕು ಅಂತ ಹೇಳ್ತಾರೆ ನಿಮ್ಮೆಲ್ಲರಿಗೂ? ಹಾಂ, ಡಾಕ್ಟರ್ಸು ಅಲ್ವಾ? ಡಾಕ್ಟರ್ಸ್, ನೀಟ್, ಆಮೇಲೆ ಇಂಜಿನಿಯರಿಂಗ್ ಮಾಡೋರು ಕೇಳ್ತಾರೆ. ಈಗ ಹೊಸದಾಗಿ ಸ್ವಲ್ಪ ಅಡ್ವೊಕೇಟ್ ಫೀಲ್ಡ್ ಏನು, ಲಾ, I mean legal fraternity, ಅದು ಸ್ವಲ್ಪ ಪಿಕಪ್ ಆಗ್ತಾ ಇದೆ. ಮ್ಯಾನೇಜ್ಮೆಂಟ್ ಎಕ್ಸ್ಪರ್ಟ್ಸ್ ಇರ್ತಾರೆ, ಫೈನಾನ್ಷಿಯಲ್ ಎಕ್ಸ್ಪರ್ಟ್ಸ್ ಇರ್ತಾರೆ. ಈ ಥರ ಫೈನಾನ್ಷಿಯಲ್ ಅಂದರೆ ಚಾರ್ಟೆಡ್ ಅಕೌಂಟೆನ್ಸಿ, ಈ ಥರ ಎಲ್ಲ ಪಿಕಪ್ ಆಗ್ತಾ ಇದೆ. ಆದರೆ there are multiple fields. ಆ ಎಲ್ಲ ಫೀಲ್ಡ್ಸಲ್ಲೂ ನೀವು ಅವೇರ್ನೆಸ್ ಮಾಡಿಕೊಂಡು ಯಾವ ಫೀಲ್ಡಲ್ಲಿ ನಿಮಗೆ ಇಂಟ್ರೆಸ್ಟ್ ಇದೆ ಆ ಫೀಲ್ಡಲ್ಲಿ ಹೋಗಿ. ಆದರೆ UPSC definitely one of the options. ಯಾರೂ ಸಹ ಮಾಡಲಿಕ್ಕಾಗತ್ತಾ ಅಂತ ನೆಗೆಟಿವ್ ಆಗಿ ಯೋಚನೆ ಮಾಡಬಾರ್ದು. ಭಾಳಷ್ಟು ಕಾಂಪಿಟೇಷನ್ ಇರುತ್ತೆ. ಬಟ್ ನೀವು ಒಂದು ರೋಡ್ ಮ್ಯಾಪ್ನಲ್ಲಿ
ಆದಿಚುಂಚನಗಿರಿ ಶಾಖಾ ಮಠದ ಹಾಸನ ಮತ್ತು ಕೊಡಗು ಜಿಲ್ಲೆಯ ಕಾರ್ಯದರ್ಶಿ ಶಂಭುನಾಥ ಸ್ವಾಮೀಜಿ ಮಾತನಾಡಿ, ಇಂದು ವಿಜ್ಞಾನದ ಹಲವು ವಿಭಾಗಗಳಿಂದ ವಿಜ್ಞಾನವು ಅಜ್ಞಾನವಾಗ್ತಾ ಇದೆ. ಆದರೆ ಪೂರ್ಣ ಜ್ಞಾನದಿಂದ ಸಮಾಜ, ರಾಷ್ಟ್ರ ಸದೃಢಗೊಳ್ಳುತ್ತದೆ. ಗ್ರಾಮೀಣ ಭಾಗದ ಮಕ್ಕಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕಾರ್ಯಾಗಾರದ ಅವಶ್ಯಕತೆ ಇರುವ ನಿಟ್ಟಿನಲ್ಲಿ ಈ ಭಾಗದಲ್ಲಿ ಪತ್ರಕರ್ತರ ಸಂಘ ಮತ್ತು ಮಠದ ಭಕ್ತರ ಸಹಕಾರದಿಂದ ಮಾಹಿತಿ ಕಾರ್ಯಾಗಾರ ಹಮ್ಮಿಕೊಂಡಿರುವುದು ಶ್ಲಾಘನೀಯವೆಂದರು.
ಏನ್ ಮಾಡ್ತಿದ್ದ, ಸ್ವಯಂವರ ಏರ್ಪಡಿಸ್ತಿದ್ದ. ರಾಣಿ ವಿಶೇಷವಾದಂಥ ಮಗಳು ತುಂಬಾ ಪ್ರೀತಿಯಿಂದ ಸಾಕಿದ್ದ ಮಹಾರಾಜ. ಅನೇಕ ಸ್ವಯಂವರಕ್ಕೆ ತುಂಬಾ ಜನ ರಾಜರು ಬಂದಿದ್ರು. ರಾಜರು ಬಂದು ಬಂದು ನಾನು ಗೆಲ್ಬೋದು, ನಾನು ಗೆಲ್ಬೋದು ಅಂತೇಳಿ ಮನಸ್ಸಿನಲ್ಲಿ ಅವರವರೇ ಸ್ಪರ್ಧೆ ಒಟ್ಕೊಂಡ್ರು. ಆದರೆ ಸ್ಪರ್ಧೆ ಪ್ರಾರಂಭ ಆಯಿತು. ರಾಜ ಒಂದು ಕಂಡೀಷನ್ ಇಟ್ಟ. ಒಂದು ದೊಡ್ಡ ಕೊಳವನ್ನ ನಿರ್ಮಾಣ ಮಾಡಿದ್ದ. ಆ ಕೊಳದ ಮುಂದೆ ಕರ್ಕೊಬಂದು ಎಲ್ಲರಿಗೂ ಹೇಳಿದ, ಯಾರು ಈ ಕೊಳವನ್ನ ಈಜಿ ಮುಂದೆ ಹೋಗಿ ದಡವನ್ನ ಮುಟ್ತಾರೆ ಅವ್ರಿಗೆ ನನ್ನ ಮಗಳು ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ದ. ಆಮೇಲೆ ತುಂಬ ಹೊತ್ತಾಯ್ತು, ನೋಡಿದ್ರು ಕೊಳದಲ್ಲಿ ಇದೇನು ಮಹಾ, ನಾನು ಈಜ್ಬೋದು ಅಂತೇಳಿ ಬಂದು ರಾಜರು ನೋಡಿದ್ರು. ಆ ಕೊಳಗಳಲ್ಲಿ ಮೊಸಳೆ, ಹಾವುಗಳು, ವಿಷಜಂತು, ಚೇಳುಗಳು ಎಲ್ಲವನ್ನು ಬಿಟ್ಟಿದೆ, ಎಲ್ಲ ಹಿಂದೆ ಸರಿದು. ಆದರೂ ಒಬ್ಬ ಮುಂದೆ ಬಂದು ಜಿಗಿದು ಈಜ್ಕೊಂಡು ಹೋಗಿ ದಡವನ್ನು ಮುಟ್ಟಿದ್ರು. ಎಲ್ಲ ಬಂದು ಪತ್ರಿಕಾ ಸನ್ಮಿತರು ಅವನಿಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾಡಿಕೊಂಡು ಪ್ರಶ್ನೆಯನ್ನು ಕೇಳಿ, ಈ ಸಾಧನೆ ಮಾಡಲಿಕ್ಕೆ ನಿಮ್ಗೆ ಹೆಂಗೆ ಧೈರ್ಯ ಬಂತು, ಹೆಂಗೆ ಧೈರ್ಯ ಬಂತು ಅಂತೇಳಿ ಎಲ್ಲರೂ ಪ್ರಶ್ನೆ ಮಾಡಿದ್ರು. ಅವನ ಕೊನೆಗೆ ಭಯಭೀತಿಯಿಂದ ತುಂಬ ಆಶ್ಚರ್ಯ ಆಯಿತು. ಅದೆಲ್ಲ ಇರಲಿ, ನಾನು ಯಾರು ಫಸ್ಟ್ ತಳೆದವ್ರು ನೋಡಿ ಅಂತ ಅವನು ತಳೆದವ್ರು ಹುಡುಕಾಡ್ತಿದ್ನಂತ ಅವನು. ಅವ್ರನ್ನ ಯಾರೋ ದೂಕ್ಬಿಟ್ಟಿದ್ರು ಹಿಂದ್ಗಡೆಯಿಂದ. ಅವನು ಧೈರ್ಯದಿಂದ ಬಿಡಲಿಲ್ಲ, ಸ್ಪರ್ಧೆಯಲ್ಲಿ ಗೆದ್ದ. ರಾಜರ ಮಗಳು ಕೊಟ್ಟು ಮದುವೆ ಮಾಡಲೇಬೇಕು ಅವನಿಗೆ. ಆ ರೀತಿ ಇವತ್ತು ನಿಮ್ಮನ್ನೆಲ್ಲ ನಾವೇನು ಮಾಡ್ತಾ ಇದೀವಿ, ಬಂದು ತಪ್ತಾ ಇದೀವಿ. ಯಾರು ಭಯ ಪಡಲಿಕ್ಕೆ ಹೋಗಬೇಡಿ. ಈಜಿ ಈಜಿ ದಡವನ್ನು ಸೇರಬೇಕು. ಇವತ್ತು ಸ್ಪರ್ಧೆಗಳು ನಮ್ಮ ಕಣ್ಮುಂದೆ ಬೇಕಾದಷ್ಟಿದೆ. ನಮ್ಮ ತಂದೆ ತಾಯಿಗಳು ದೊಡ್ಡ ಕನಸನ್ನು ಕಂಡ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಗಾಂಧೀಜಿಯವರಿಗೆ ಇಷ್ಟೆಲ್ಲ ಸಾಧನೆ ಮಾಡಲಿಕ್ಕೆ ಏನು ಕಾರಣ ಅಂತಂದರೆ, ನನ್ನ ಜೀವನವೇ ನನಗೆ ಒಂದು ಸಂದೇಶ ಅಂತೇಳಿ ದೊಡ್ಡ ಮೆಸೇಜನ್ನು ಕೊಟ್ಟರು ಮಹಾತ್ಮ ಗಾಂಧೀಜಿಯವರು. ಹಾಗೆ ಎಲ್ಲ ಇವತ್ತು ನಮ್ಮ ಸಂದೇಶ್ ಅವ್ರು ಮಾತಾಡ್ಬೇಕಾದ್ರೆ ಅಂತ ಹೇಳಿದ್ರು, ಅವರ ಜೀವನವನ್ನು ಉದಾಹರಣೆಯಾಗಿ ತಗೊಂಡು ಹಿಂದೆ ಒಂದು ಶಾಲೆಯಲ್ಲಿ ಒಂದನೇ ತರಗತಿ.
ಸೋಮವಾರಪೇಟೆ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ HR Harish Kumar, Kodagu ಪತ್ರಕರ್ತರ ಸಂಘದ ಸ್ಥಾಪಕ ಅಧ್ಯಕ್ಷ Muralidhar, Bengaluru India 4 IAS academy ಸಂಸ್ಥಾಪಕ CEO PC Srinivas Puneeth, Kodagu ಪತ್ರಕರ್ತರ ಸಂಘದ ಅಧ್ಯಕ್ಷ HT Anil, ಉದ್ಯಮಿ ಗಿರೀಶ್ ಮಲ್ಲಪ್ಪ, ಕಳಲೆ ಕೂಡಿಗೆಯ ಬಿಜಿಎಸ್ ಸೇವಾ ಸಂಘದ ಉಪಾಧ್ಯಕ್ಷ ಕಳಲೆ ಕೃಷ್ಣೇಗೌಡ, ಜಗನ್ಪಾಲ್ ಪುಟ್ಟೇಗೌಡ, ಪತ್ರಕರ್ತರ ಸಂಘದ ತಾಲೂಕು ಘಟಕದ ಉಪಾಧ್ಯಕ್ಷ ಕವನ್ ಕಾರ್ಯಪ್ಪ, ಕಾರ್ಯದರ್ಶಿ ಲೋಕೇಶ್ ಡಿಪಿ, ಖಜಾಂಚಿ ದುಷ್ಯಂತ್ ಮುಂತಾದವರು ಹಾಜರಿದ್ದರು.
ಮಾಡಿದ್ದಾರೆ. ಇಂಡಿಯನ್ IAS academy ಅಂತೇಳಿ ಸ್ಟಾರ್ಟ್ ಮಾಡಿದ್ದಾರೆ. ಏನು ಹೇಳುತ್ತಂದರೆ, ದಕ್ಷಿಣ ಭಾರತದಲ್ಲಿ ಈ UPSC ಪರೀಕ್ಷೆಗಳನ್ನ ಮಾಡೋಕ್ಕೆ ಅವರೊಂದು ಪ್ರೇರಣಾ ಶಕ್ತಿ ಅಂತ ಹೇಳ್ಬೋದು ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ಈ ದಕ್ಷಿಣ ಭಾರತೀಯರಿಗೆ ಸಣ್ಣ ಪೋಸ್ಟ್ಗಳಿಗೆ ಸಿಕ್ಕಿ ಸೀಮಿತ ಆಗಿತ್ತು. ಈಗ ಬ್ಯಾಂಕಿಂಗ್, ಫಾರ್ ಎಕ್ಸಾಂಪಲ್ ಬ್ಯಾಂಕಿಂಗ್ ತಗೊಳ್ಳಿ, ಬ್ಯಾಂಕಿಂಗ್ ಪರೀಕ್ಷೆಗಳಿಗೆ ಆಂಧ್ರ ತೆಲಂಗಾಣದಲ್ಲಿ ಫ್ರೀ ಕೋಚಿಂಗ್ ಇದೆ, ಸರ್ಕಾರನೇ ಫ್ರೀ ಕೋಚಿಂಗ್ ಕೊಟ್ಟಿದೆ. ನೀವೆಲ್ಲ ಬ್ಯಾಂಕಲ್ಲಿ ಬೇಕಾದ್ರೆ ನಿಮ್ಗೆ ಅಬ್ಸರ್ವ್ ಮಾಡ್ಬೋದು, ಆಂಧ್ರ ಪ್ರದೇಶದವರ, ಆಂಧ್ರ ರಾಜ್ಯದ ಅವರ ಒಂದು ಪ್ರಭಾವ ಇದೆ. ಎಲ್ಲ ಕಡೆ ಕೊಟ್ಟು 10-15 ಎಕ್ಸಾಮ್ ಮಾಡಿ ಅವ್ರನ್ನ ಬ್ಯಾಂಕಿಂಗ್ ಎಕ್ಸಾಮ್ಗೆ ಪ್ರಿಪೇರ್ ಮಾಡುತ್ತೆ. ಅದರಿಂದ ಅದೇ ಥರ ನಮ್ಮ ಕರ್ನಾಟಕ ಸರ್ಕಾರವೂ ಕೂಡ ಬ್ಯಾಂಕಿಂಗ್ ಪರೀಕ್ಷೆಗೆ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸೇರುವಂಥ ವಿದ್ಯಾರ್ಥಿಗಳಿಗೆ ಅವಕಾಶಗಳನ್ನ ಮುಂದಿನ ದಿನದಲ್ಲಿ ಮಾಡಿಕೊಡ.
ಪಾಲ್ಗೊಂಡಂತೆ ಪೊಲೀಸ್ ಮಹಾನಿರ್ದೇಶಕರಾಗಿ ಕರ್ತವ್ಯವನ್ನು ಸಲ್ಲಿಸ್ತಾ ಇರುವಂಥವರು. ಇವರು ಮೂಲತಃ ಮಂಡ್ಯ ಜಿಲ್ಲೆಯವರು. ಕಾವೇರಿಯ ತಟದಲ್ಲಿ ಜನಿಸಿದಂತಹ ಬೋರ್ಲಿಂಗಯ್ಯನವರು ಇದೀಗ ಕಾವೇರಿ ನಾಡಿನಲ್ಲಿ ಗೌರವ ಸನ್ಮಾನವನ್ನು ಸ್ವೀಕರಿಸ್ತಾ ಇದ್ದಾರೆ. ಅವರಿಗೆ ಕೊಡಗು ಜಿಲ್ಲೆಯ ಜನತೆ, ಶನಿವಾರ ಸಂತೆಯ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಗೌರವ ಸಮರ್ಪಣೆ.
ಹತ್ರ ಬನ್ನಿ, ಹತ್ರ ಬನ್ನಿ.